ಹಾಯ್ ಹೆಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ರೈಟ್ ನಾವು ನಾನೀಗ ಬಂದು ನಮ್ಮ ಭಾರತದ ರಾಜಧಾನಿಯಾದ delhi ಲಿ ಇದ್ದೀನಿ. delhi ಲಿ ತುಂಬ ಮಳೆ ಬರ್ತಾ ಇದೆ, ಫುಲ್ಲು ಮಳೆ ಬರ್ತಾ ಇದೆ ಬೆಳಿಗ್ಗೆಯಿಂದನೂ. ಟೈಮ್ ಬಂದ್ಬಿಟ್ಟು ಒಂಬತ್ತುವರೆ ಆಯಿತು. ನಾನು ಏಳುವರೆಗೆ delhi ಗೆ ಬಂದೆ. ಮಾರ್ನಿಂಗ್ ಮಾರ್ನಿಂಗೆ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಪ್ಲಾನ್ ಇತ್ತು, ಬಟ್ ಅನ್ಫಾರ್ಚುನೇಟಾಗಿ ಮಳೆ ಬರ್ತಾ ಇತ್ತಲ್ಲ, ಸೊ ಅದಕ್ಕೋಸ್ಕರ ಈಗ ಹೋಗ್ತಾ ಇದ್ದೀನಿ.
ಇಂತಹ ಹಲವು ಸಂಗತಿಗಳ ನಡುವೆ
ನೋಡೋಣ, ಈ ಮಳೆ ಏನಾರ ಕಮ್ಮಿ ಇದ್ದರೆ ಆಲ್ಮೋಸ್ಟು ಎಷ್ಟಾಗುತ್ತೋ ಅಷ್ಟು ಪ್ಲೇಸಸ್ನ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮಳೆ ಬಂದರೆ ಏನು ಮಾಡೋಕ್ಕಾಗಲ್ಲ. ನೀವು ನೋಡ್ಬೋದು ಮಳೆ ಬಂದು ಯಾವ ರೀತಿ ಆಗಿದೆ ಅಂತ ರೋಡುಗಳು. So welcome to Delhi. So right ನಾವು ಈಗ ನಾನು ಆಟೋದಲ್ಲಿ ಹೋಗ್ತಾ ಇದ್ದೀನಿ red fort ಗೆ. ಹಾಂ ಮೊಬೈಲ್ ಹಾಂ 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 ಸಿ ಅವ್ರು ಹೇಳ್ತಾ ಇದ್ದಾರೆ, ವ್ಲಾಗ್ ಮಾಡ್ತಾ ಇದ್ದೀನಲ್ಲ ಅದು ನೋಡ್ಬಿಟ್ಟು ನೀನು ಹುಷಾರು, ಕ್ಯಾಮ್ರಾ ಕಿತ್ಕೊಂಡು ಹೊರಟೋಗ್ಬಿಡ್ತಾರೆ, ತುಂಬ ಹುಷಾರಾಗಿ ಇರು ಅಂತ ಹೇಳ್ತಾ ಇದ್ದಾರೆ. ಓಕೆ ಓಕೆ ಅಂತ ಹೇಳ್ತಾ ಇದ್ದೀನಿ. ಯಾಕೆಂತಂದರೆ ಸಿಟಿ ಅಲ್ವಾ, ಹೇಳೋಕ್ಕಾಗಲ್ಲ, ಎಂತೆಂಥ ಜನ ಬಂದಂಗೆ ಕೈಯಲ್ಲಿ ಹಿಡ್ಕೊಂಡು ಕಿತ್ಕೊಂಡು ಹೋಗ್ಬಿಟ್ರೆ ಆಶ್ಚರ್ಯ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆಟೋದನು ಇಪ್ಪತ್ತು ರೂಪಾಯಿ ತಗೊಳೋದು ತಗೊಂಡ ತಗೊಳೋದು ತಗೊಂಡ ಕರೆಕ್ಟಾಗಿ ಹತ್ರ ಲೊಕೇಶನ್ ಹತ್ರ ಬಿಡಲಿಲ್ಲ, ಎಲ್ಲೋ ಬಿಟ್ಟು ಹೋಗ್ಬಿಟ್ಟ. ಇಲ್ಲಿಂದ ಜಸ್ಟ್ ಇನ್ನೂ ನಡ್ಕೊಂಡು ಹೋಗ್ಬೇಕಂತೆ. ಇನ್ನೇನು ಹೇಳೋದು, ಇನ್ನೇನು ಮಾಡೋದು, ಅವನ ಹತ್ರ ವಾದ ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಇಪ್ಪತ್ತು ರೂಪಾಯಿ ಕೊಟ್ಟು ಸರಿ ಆಯಿತು ಹೋಗು ಅಂತ ಹೇಳಿ ಮತ್ತೆ ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಂದ ಹಿಂಗೆ ಹೋಗಿ ಲೆಫ್ಟ್ಗೆ ಹೋಗ್ಬೇಕಂತೆ. ಒಂದು ಫೈವ್ ಮಿನಿಟ್ಸು ನಡ್ಕೊಂಡು ಬಂದಾದ್ಮೇಲೆ ಫೈನಲಿ red fort ಹತ್ರ ಬಂದೆ. ಫುಲ್ ಬ್ಯಾರಿಕೇಡ್ ಹಾಕೊಂಡಿದ್ದಾರೆ. ವಾವ್, ಹಿಂಗೆ ವೆದರ್ ಕೂಲಾಗಿರೋದ್ರಿಂದ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಬಾ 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 ಬಾ. ಈಗ red fort ಹತ್ರ ಬಂದೆ. ಸೂಪರ್ ಸೂಪರ್ ನೋಡೋಕೇನೆ. ಈ red fort ನ ಕಟ್ಟೋದಕ್ಕೆ ಒಂಬತ್ತು ವರ್ಷ ಮೂರು ತಿಂಗಳು ತಗೊಂಡಿದ್ರಂತೆ. ಇದನ್ನ ಕಟ್ಸಿದ್ದ ಯಾರು ಗೊತ್ತಾ? ಶಹಜಾನು. ಅವರು ತಮ್ಮ ರಾಜಧಾನಿಯನ್ನು ಆಗ್ರಾಯಿಂದ ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡಾಗ ಕಟ್ಸಿರೋದು ಇದು. ಆ ಕೋಟೆ ಪಕ್ಕದಲ್ಲಿ ಗ್ರೀನಾಗಿ ಏನು ಹುಲ್ಲು ಕಾಣಿಸ್ತಾ ಇದೆಯಲ್ಲ, ಅಲ್ಲೆಲ್ಲ ಮೊದಲೆಲ್ಲ ನೀರಿದ್ವಂತೆ. ಆ್ಯಕ್ಚುಲಿ ಅಲ್ಲಿ ಫುಲ್ಲು ನೀರು ಬಿಟ್ಬಿಟ್ಟು ಅದರಲ್ಲಿ ಮೊಸಳೆ ಬಿಡ್ತಿದ್ರಂತೆ. ಅಂದರೆ ಪ್ರೊಟೆಕ್ಷನ್ಗೋಸ್ಕರ, ಯಾರು ಕೂಡ ಹಿಂಗೆ ಇಳಿದು ಯಾರು ಕೂಡ ಇಳಿದು ಮೇಲ್ಗಡೆ ಹೋಗ್ದಂಗೆ ಸೆಕ್ಯೂರಿಟಿಗೋಸ್ಕರ ಯಾವ ರೇಂಜ್ಗೆ ಇದು ಮಾಡ್ಕೊಂಡಿದ್ರು ನೋಡಿ. ಕೋಟೆ ಸುತ್ತಲೂ ಇದೇ ಥರ ಮಾಡಿದ್ದಾರೆ.
red ಫೋರ್ಟ್ಗೆ ಎಂಟ್ರೆನ್ಸು ಏನೋ ಫಂಕ್ಷನ್ ಮಾಡಿದ್ದಾರೆ, ಸೊ ಅದಕ್ಕೋಸ್ಕರ ಸ್ಟೇಜೆಲ್ಲ ಅದೇ ಥರ ಇದೆ. ಈಗ ಅಲ್ಲಿಂದ ಕಾಣಿಸ್ತಾ ಇದೆಯಲ್ಲ ಅದೇ red fort. Red fort ಒಳಗಡೆ ಬ್ಯಾಗ್ ಏನೋ ಅಲೋ ಮಾಡಲ್ಲ, ಕ್ಯಾಮ್ರಾ ಒಂದು ಅಲೋ ಮಾಡ್ತಾರಂತೆ. ನಾನು ಲ್ಯಾಪ್ಟಾಪ್ ಇದೆ ಅಂತ ಅಂದೆ, ಆದರೂ ಇಲ್ಲ ಇಲ್ಲೇ ಬ್ಯಾಗ್ ಕೌಂಟರಲ್ಲಿ ಇಟ್ಬಿಟ್ಟು ಹೋಗ್ಬೇಕು ಅಂತ ಹೇಳಿದ್ರು. ಇದೇ ಕೌಂಟರು. ಆ ಸ್ಕ್ಯಾನಲ್ಲಿ ಡೈರೆಕ್ಟು ನೀವು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಿಮ್ಗೆ ಜಸ್ಟ್ ಫಿಫ್ಟಿ ಸಿಕ್ಸ್ ರುಪೀಸ್ಗೆಲ್ಲ ಮ್ಯೂಸಿಯಮ್ಮು ವಿತ್ red fort ಸಿಗುತ್ತೆ. ಇಲ್ಲ ನೀವೇನಾರು ಆಫ್ಲೈನಲ್ಲಿ ಅಲ್ಲಿ ಸ್ಟಾರ್ಟಿಂಗ್ ಗೇಟಲ್ಲೇ ತೊಗೊಂಡ್ರೆ ಏಯ್ಟಿ ರುಪೀಸ್ ಆಗುತ್ತೆ. ಈ ಸ್ಲಿಪ್ ಏನಿದೆ ಅದು ಬ್ಯಾಗ್ದು. ಈಗ ನಾನು ಆನ್ಲೈನಲ್ಲಿ ಪೇ ಮಾಡ್ತಾಯಿದ್ದೀನಿ. ನೀವು ಆನ್ಲೈನಲ್ಲಿ ಪೇ ಮಾಡಿದ್ರೆ ಬೆಸ್ಟು, ಯಾಕಂತಂದರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಫುಲ್ ಎಲ್ಲ ಚೆಕಿಂಗ್ ಎಲ್ಲ ಮಾಡಾದ್ಮೇಲೆ ನಮ್ಮನ್ನು ಈಗ red fort ಹತ್ರ ಬಿಡ್ತಾರೆ. ಇದು ಒಳಗಡೆ ಹೋಗೋ ಎಂಟ್ರೆನ್ಸ್. ಈಗ ಸ್ಟಾರ್ಟಿಂಗ್ ಎಂಟರ್ ಆದ ತಕ್ಷಣವೇ ನಮ್ಗೆ ಎರಡು ಫಿರಂಗಿಗಳು ಕಾಣಿಸ್ತವೆ, ಲೆಫ್ಟ್ ಒಂದು ರೈಟ್ ಒಂದು. ಹೆಂಗಿದೆ ನೋಡಿ. <laughs> ವಾ ಬಾ ಬಾ, ಇಷ್ಟು ಹತ್ರದಿಂದ ಫಸ್ಟ್ ಟೈಮ್ ನೋಡ್ತಾ ಇರೋದು. ಆಗಿನ ಕಾಲದಲ್ಲಿ ಅದನ್ನ ಹೆಂಗೆ ಯೂಸ್ ಮಾಡ್ತಾಯಿದ್ರು ಇದನ್ನು. ಮುಂದೆ ಮುಂದೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅದು ಓಪನ್ ಇದ್ದರೆ ಏನೋ ಒಂದು ಹಾಕ್ತಾ ಇರ್ತಾರೆ, ಇದು ಮಾಡಿಬಿಡ್ತಾರೆ ಅಂತ. ಈ ಕಡೆ ಒಂದಿದೆ. ಎಂಥ ಮಳೆ ಗಾಳಿ ಬಂದರೂ ಕೂಡ ಜಗ್ಗಲ್ಲ ಇದು. ಹೆಂಗಿದೆ ನೋಡಿ. ಬಾಗಿಲು ಮುಂದೆನೆ ಇಲ್ಲೊಂದು ಅಲ್ಲೊಂದಿದೆ. ಈ ಗೇಟ್ ಏನಿದೆ ಇದು ಈಗಿನ ಕಾಲದಲ್ಲ, ಇದು ಹಳೇದೆ, ತುಂಬ ಹಳೆ ಗೇಟ್ ಇದು. ಅದನ್ನು ಈಗಲೂ ಮೇಂಟೈನ್ ಮಾಡ್ಕೊ ಬಂದಿದ್ದಾರೆ. ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇರೋಕ್ಕೆ, ಆಗಿನ ಕಾಲದಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇರೋಕ್ಕೆ ಇದು ಜಾಗ ಇಲ್ಲಿ.
ಇಲ್ಲಿರೋ ಆಲ್ಮೋಸ್ಟ್ ಶಾಪ್ಸ್ ಎಲ್ಲ ಹೆಣ್ಮಕ್ಳಿಗೋಸ್ಕರ ಅಂತಲೇ ಇಟ್ಟಂಗಿದ್ದಾರೆ. ಅಷ್ಟು ಶಾಪ್ಸ್ ಇದ್ದಾವೆ. ಯಾರಾದರೂ ಹೆಣ್ಮಕ್ಳು ಬಂದರೆ ಮಾತ್ರ ಇಲ್ಲೇ ನಿಂತ್ಕೊಬಿಡ್ತಾರೆ, ಅಷ್ಟು ಶಾಪ್ಸ್ ಇದ್ದಾವೆ. ಒಳ್ಳೊಳ್ಳೆ ಡಿಸೈನ್ಸ್ ಕೂಡ ಇದ್ದಾವೆ. ತಗೊಂಡೋಗೋರು ತುಂಬ ಜನ ತಗೊಂಡೋಗ್ತಾ ಇರ್ತಾರೆ. ನಾನೇನು ತಗೊತಾ ಇಲ್ಲ, ಜಸ್ಟ್ ವಾಕಿಂಗ್. red fort ಒಳಗಡೆ ಈ ಥರ ಇರುತ್ತೆ ಅಂತ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಓ ಮೈ ಗಾಡ್, <laughs> ಏನು ಸಖತ್ತಾಗಿದೆ ನೋಡಿ. ಆಗಿನ ಕಾಲದಲ್ಲಿ ಕೋಟೆನಲ್ಲಿ ಮರ ಗಿಡ ಪಾರ್ಕು ಒಂಥರ ದೊಡ್ಡ ಸಾಮ್ರಾಜ್ಯನೇ ಮಾಡ್ಕೊಬಿಟ್ಟಿದ್ರು ನೋಡಿ ಅವಾಗ. ಎಷ್ಟೋ ವರ್ಷಗಳಿಂದ ಕಟ್ಟಿರೋ ಕೋಟೆ ಈಗಲೂ ಕೂಡ ಅದನ್ನು ಅವಾಗವಾಗ ಮೇಂಟೈನ್ ಮಾಡ್ತಾ ಇದ್ದಾರೆ. ಅಷ್ಟು ಬೃಹತ್ತಾದ ತುಂಬ ಬಲಿಷ್ಠವಾದ ಕೋಟೆ ಇದು. ಬಟ್ ಆದರೂ ಸ್ವಲ್ಪ ಕಡೆ ಎಲ್ಲ ಚೇಂಜಸ್, ಸ್ವಲ್ಪ ಕಡೆ ಮೇಂಟೆನೆನ್ಸ್ ಮಾಡ್ತಾ ಇರ್ತಾರೆ ಇಲ್ಲಿ. ನಾನು ಹೇಳಿದ್ನಲ್ಲ ಆಗಲೇ ನಿಮಗೆ, ಕೋಟೆನ ಅಲ್ಲಲ್ಲಿ ಸ್ವಲ್ಪ ಏನಾದರೂ ಕ್ರ್ಯಾಕ್ಸ್ ಬಂದಿದ್ರೆ ಪೇಂಟಿಂಗ್ ಅವಶ್ಯಕತೆ ಇದ್ದರೆ ಪೇಂಟಿಂಗ್ ಮಾಡ್ತಾರೆ, ಕ್ರ್ಯಾಕ್ಸ್ನ ಫಿಲ್ ಮಾಡ್ತಾರೆ. ಕೋಟೆ ಸ್ವಲ್ಪ ಏನಾದರೂ ಇದಿದ್ರೆ ಅದನ್ನ ರಿಪೇರ್ ಮಾಡ್ತಾರೆ. ಈ ಥರ ಈಗ ಅಲ್ಲಿ ನೋಡಿ, ಅಲ್ಲಿ ನೋಡ್ಬೋದು ನೀವು, ಅಲ್ಲೆಲ್ಲ ಎಲ್ಲೆಲ್ಲಿ ಇದಾಗಿದೆಯೋ ಅಲ್ಲೆಲ್ಲ ಅದನ್ನ ಪೇಂಟಿಂಗ್ ಮಾಡ್ತಿದ್ದಾರೆ. ಚಿಕ್ಕದಾಗಿ ಆಲ್ಟ್ರೇಷನ್ ಮಾಡ್ತಾರೆ. ರೀಕನ್ಸ್ಟ್ರಕ್ಷನ್ ಅಂದರೆ ಚಿಕ್ಕದಾಗಿ ಅದನ್ನ ಏನೇ ಚಿಕ್ಕ ಚಿಕ್ಕ ರಿಪೇರೀಸ್ ಇದ್ರೂ ಕೂಡ ಅವರು ಮಾಡ್ತಾರೆ. ಯಾಕಂದರೆ ಮೇಂಟೆನೆನ್ಸ್ ಮಾಡಬೇಕು. ತುಂಬ ಹಳೆಯ ಕೋಟೆ ಆಗಿರೋದ್ರಿಂದ ಮೇಂಟೆನೆನ್ಸ್ ಮಾಡಲ್ಲ ಅಂತಂದರೆ ಮತ್ತೆ ಅದು ಭಾಳ ದಿನ ಬರೋದಿಲ್ಲ. ಅದಕ್ಕೋಸ್ಕರ ಮೇಂಟೆನೆನ್ಸ್ ಮಾಡ್ತಾ ಇರ್ತಾರೆ. ನಾನೇನೋ ಅನ್ಕೊಂಡೆ ಹಿಂಗೆ ಹೋಗ್ಬಿಟ್ಟು ಹಂಗೆ ಬಂದ್ಬಿಡ್ಬೋದು ಅಂತ, ಬಟ್ ಎಲ್ಲ ಎಷ್ಟು ಹೋದ್ರೂ ಕೂಡ ದೊಡ್ಡದಾಗಿ ಸುಮಾರು ಇನ್ನೂರೈವತ್ತೈದು ಎಕರೆಯಲ್ಲಿ ಇದೆ ಇದು ಕೋಟೆ. ಇದು ಸಾಮಾನ್ಯವಾದ ಏನು ಕೋಟೆ ಅಲ್ಲ, ಇದು ತುಂಬ ದೊಡ್ಡ ಕೋಟೆ. ನಾವು ಎಷ್ಟು ಎಲ್ಲಿಂದ ಎಲ್ಲಿ ಓಡಾಡಿದ್ರು ಕೂಡ ಟೂ ಫಿಫ್ಟಿ ಫೈವ್ ಎಕರೆಸ್ ನಾವು ವಾಕ್ ಮಾಡ್ತಾ ಇರಬೇಕು. ಅಷ್ಟು ಇನ್ನೂರೈವತ್ತೈದು ಎಕರೆಯಲ್ಲಿ ಕಟ್ಟಿದ್ದಾರೆ ಅಂದರೆ ಎಷ್ಟು ದೊಡ್ಡ ಕೋಟೆ ಆಗಿರಬೇಕು ನೀವೇ ಯೋಚನೆ ಮಾಡಿ. ಯಾವುದೋ ರೀಸೆಂಟಾಗಿ ಫಂಕ್ಷನ್ ಆದಂಗಿದೆ, ಎಲ್ಲ ಎತ್ತಿಡ್ತಾ ಇದ್ದಾರೆ. ಫುಲ್ಲು ಮಳೆ ಬಂದ್ಬಿಟ್ಟು ಎಲ್ಲ ಇದಾಗೋಗ್ಬಿಟ್ಟಿದೆ, ಅದರಿಂದ ಎಲ್ಲ ಎತ್ತಿಡ್ತಾ ಇದ್ದಾರೆ. ಸ್ಟೇಜ್ ರಿಮೂವ್ ಮಾಡ್ತಾ ಇದ್ದಾರೆ ಅಲ್ಲಿ. ಆಲ್ರೆಡಿ ಒಂದು ಸ್ಟೇ ಸ್ಟೇಜ್ ಇತ್ತು, ಅದನ್ನು ರಿಮೂವ್ ಮಾಡ್ತಾ ಇದ್ದಾರೆ ಈಗ.
ಈಗ ನೋಡ್ತಿದ್ರಲ್ಲ, ಇದನ್ನು ದಿವಾನಿ ಆಯಮ್ ಅಂತ ಕರೀತಾರೆ. ಸಾಮಾನ್ಯ ಜನರು ಸಮಸ್ಯೆಗಳನ್ನು ಮೊಘಲ ರಾಜರು ಈ ಕಟ್ಟಡದಲ್ಲಿ ಕುತ್ಕೊಂಡು ಜನರ ಪ್ರಾಬ್ಲಮ್ಗೆ ಸೊಲ್ಯೂಷನ್ನ ಕೊಡ್ತಾಯಿದ್ರು.
ಸದ್ಯಕ್ಕೆ ಯಾರನ್ನೂ ಈಗ ಅಲೋ ಮಾಡ್ತಾ ಇಲ್ಲ, ಹೊರಗಡೆ ನಿಂತ್ಕೊಂಡು ನೋಡ್ಬೇಕಷ್ಟೇ. ಈ ಕಂಪ್ಲೀಟಾಗಿ ಇದ್ರ ಡೀಟೇಲ್ಸ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಈಗ ಈ ಪ್ಲೇಸ್ ನೋಡಿದ್ದಾಯ್ತು, ಮುಂದಿನ ಪ್ಲೇಸ್ಗೆ ಹೋಗೋಣ.
ಈಗ ನಮ್ಮ ಮುಂದೆ ಕಾಣಿಸ್ತಾ ಇರೋ ಮಹಲ್ ಹೆಸರು ಬಂದ್ಬಿಟ್ಟು ಹಮಾಮ್ ಅಂತ. ಇದು ಪ್ರೈವೇಟ್ ರೆಸಾರ್ಟು. ಮೊಘಲರಿಗೆ ಆಗಿನ ಕಾಲದಲ್ಲಿ ಅವರು ಪ್ರೈವೇಟ್ ರೆಸಾರ್ಟ್ನ ಮೇಂಟೈನ್ ಮಾಡ್ತಾಯಿದ್ರು. ಸ್ವಲ್ಪ ಹಂಗೆ ಮುಂದೆ ಬಂದರೆ ನಮಗೆ ಇಲ್ಲಿ ದಿವಾನಿ ಇ ಖಾಸ್ ಅಂತ ಒಂದು ಮಹಲ್ ಕಾಣಿಸುತ್ತೆ. ಇಲ್ಲಿ ಶಹಜಾನು ಅವರ ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆ ಮತ್ತು ಬೇರೆ ರಾಜ್ಯದ ಇಂಪಾರ್ಟೆಂಟ್ ಜನಗಳ ಜೊತೆ ತುಂಬ ಮುಖ್ಯವಾದ ವಿಚಾರಗಳನ್ನ ಮಾತಾಡೋದಕ್ಕೆ ಈ ಮಹಲ್ನ ಉಪಯೋಗಿಸ್ತಾ ಇದ್ರು. ದಿವಾನಿ ಇ ಖಾಸ್ ಪಕ್ಕದಲ್ಲೇ ನಮಗೆ ರಂಗಮಹಲ್ ಕಾಣಿಸುತ್ತೆ. ಇದು ಕೋಟೆಯಲ್ಲಿರೋ ಎಲ್ಲ ಅರಮನೆಗಳಲ್ಲಿ ಒಂದು ದೊಡ್ಡ ಮಹಲ್ ಅಂತಲೇ ಹೇಳ್ಬೋದು. ಇದು ತುಂಬ ರಿಯಲ್ ಪೇಂಟಿಂಗು ಮತ್ತು ಗ್ಲಾಸ್ಗಳಿಂದ ಒಳಗಡೆ ಡಿಸೈನ್ ಮಾಡಿದ್ರು. ಬ್ರಿಟಿಷರು ಇದನ್ನ ಸ್ವಂತ ಮಾಡ್ಕೊಂಡ್ಮೇಲೆ ತುಂಬ ಹಾಳು ಮಾಡಿಬಿಟ್ಟಿದ್ದಾರೆ.
ಆಗಿನ ಕಾಲದಲ್ಲಿ ಅವರು ಯೂಸ್ ಮಾಡ್ತಿದ್ದ ಇಟ್ಟಿಗೆ ನೋಡಿ, ಅವಾಗ ಅವಾಗ ಯೂಸ್ ಮಾಡಿರೋ ಇಟ್ಟಿಗೆನೇ ಇದು. ಕರೆಕ್ಟಾಗಿ ಒಂದೂವರೆ ಇಂಚು ಇಲ್ಲ ಇದು ಇಟ್ಟಿಗೆ. ಈ ಇಟ್ಟಿಗೆನಲ್ಲಿ ಯೂಸ್ ಮಾಡಿ ಅವರು ಈ ಗೋಡೆ ಕಟ್ಟಿದ್ದಾರೆ. ಮೇಲ್ಗಡೆ ಓಡಾಡ್ಬೋದು, ಮೇಲ್ಗಡೆ ಹಾಂ ಓಡಾಡಿ ಓಡಾಡಿ ಕಾಲು ನೋಯ್ತಾವೆ ಬಿಟ್ಟರೆ ಪ್ಲೇಸ್ ಮಾತ್ರ ಮುಗಿತಾ ಇಲ್ಲ, ಅಷ್ಟೈತೆ ಪ್ಲೇಸ್ ನೋಡೋಕ್ಕೆ.
ಹಾಗೆ ಮುಂದೆ ಬಂದರೆ ನಮಗೆ ಯಮುನಾ ನದಿ ಪಕ್ಕದಲ್ಲೇ ನಮಗೆ ಒಂದು ನಾರಾಹಿ ಬಿಶಿಪ್ ಅಂತ ಒಂದು ಮಹಲ್ ಕಾಣಿಸುತ್ತೆ. ಇದರಲ್ಲಿ ನೀರನ್ನ ಸ್ಟೋರ್ ಮಾಡಿ ಅರಮನೆ ಬೇರೆ ಬೇರೆ ಜಾಗಗಳಿಗೆ ನೀರು ಬಿಡ್ತಾ ಇದ್ರು. ಈ ನೀರಿಂದ ಅರಮನೆ ಒಳಭಾಗದಲ್ಲಿ ತಣ್ಣಗಿರೋಕೆ ತುಂಬಾ ಸಹಾಯ ಆಗ್ತಾ ಇತ್ತು. ಇಲ್ಲಿ ರೆಡ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಇದು ಜಾಫರ್ ಮಹಲ್ ಅಂತ. ಇದನ್ನ ಸಾವಿರದ ನೂರ ನಲವತ್ತೆರಡರಲ್ಲಿ ಬಹದ್ದೂರ್ ಶಾ ಜಾಫರ್ ಲಾಮೋ ಕಟ್ಸ್ದ ಇದನ್ನ. ಈ ಮಹಲು ರೆಡ್ ಸ್ಯಾಂಡ್ ಸ್ಟೋನ್ ಇಂದ ಕಟ್ಟಿದ್ದಾರೆ. ಈ ಮಹಲ್ ಸುತ್ತ ನೀರಿನ ತೊಟ್ಟಿ ಮಾಡಿ ಅದ್ರ ಮಧ್ಯೆ ಕಟ್ಟಿದ್ದಾರೆ. ಈಗ ನಮ್ಮ ಮುಂದೆ ಇರೋದು ಬ್ರಿಟಿಷ್ ಕಟ್ಟಿದ್ದ ಬಿಲ್ಡಿಂಗ್ಗಳು. ಈ delhi red fort ಬ್ರಿಟಿಷರು ಗೆದ್ಕೊಂಡ್ಮೇಲೆ ಅವರು ಇಲ್ಲೇ ಇದ್ದು ಸುಮಾರು ಅವರಿಗೆ ಬೇಕಾಗಿರೋ ಥರ ಕೆಲವು ಬಿಲ್ಡಿಂಗ್ಗಳನ್ನ ಕಟ್ಟಿಸಿದ್ದಾರೆ. ಈಗ ನೋಡ್ತಿದ್ದೀರಲ್ಲ, ಅವೇ ಬಿಲ್ಡಿಂಗ್ಗಳು ಇವು. ಅದೇ ಕೆಲವು ಬಿಲ್ಡಿಂಗ್ಗಳಲ್ಲಿ ಮ್ಯೂಸಿಯಂನ ಮಾಡಿದ್ದಾರೆ. ನಾವೀಗ ನೋಡ್ತಿರೋದು ಭಾರತದ ಇತಿಹಾಸಕ್ಕೆ ಸಂಬಂಧಿಸಿರೋ ಪೋಸ್ಟರ್ಗಳನ್ನ ನೋಡ್ಬೋದು. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತದ ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿದ್ದ ಚಿತ್ರಗಳನ್ನ, ಪೋಸ್ಟರ್ಗಳನ್ನ ಹಾಕಿದ್ದಾರೆ ಇಲ್ಲಿ.
अंग्रेजों ने अंग्रेजों से मुकाबले तो भारत के अन्य हिस्सों में मराठाओं और सिखों ने भी युद्ध किए।
ಆಗಿನ ಕಾಲದ ರಾಜರು ಯೂಸ್ ಮಾಡ್ತಿದ್ದ ಕತ್ತಿಗಳು, ಯೂಸ್ ಮಾಡ್ತಿದ್ದ ಬಿಲ್ಲು ಬಾಣಗಳು, ಪತ್ರಗಳು, ಓಲ್ಡ್ delhi ಯ ಮ್ಯಾಪ್ನು ನೋಡ್ಬೋದು ಇಲ್ಲಿ. ಅವರು ಯೂಸ್ ಮಾಡ್ತಿದ್ದ ಪಿಸ್ತಲ್ಲು, ಗನ್ನುಗಳು, ಡಿಫ್ರೆಂಟ್ ಡಿಫ್ರೆಂಟ್ ಚಾಕುಗಳನ್ನ ನೋಡ್ಬೋದು ನಾವಿಲ್ಲಿ ಈ ಮ್ಯೂಸಿಯಮಲ್ಲಿ.
ಬರೀ ಕೋಟೆ ನೋಡೋದೇ ಅಂತಲ್ಲ, ಇಲ್ಲಿ ಶಾಪಿಂಗ್ ಕೂಡ ಮಾಡ್ಬೋದು. ನಾನು ಹಿಂದೆ ನೋಡ್ಬೋದು ಈ ಶಾಪ್ಸ್ ಎಲ್ಲ, ನೀವು ಶಾಪಿಂಗ್ ಮಾಡ್ಬೋದು, ಜ್ಯುವೆಲರೀಸ್ ಎಲ್ಲ. ಮತ್ತೆ ಅಲ್ಲಿ ಒಂದು ರೆಸ್ಟೋರೆಂಟ್ ಇದೆ. ಆಲ್ಮೋಸ್ಟ್ ಎಲ್ಲ ಹೊರಗಡೆ ಫೆಸಿಲಿಟೀಸ್ ಇಟ್ಟಿದ್ದಾರೆ ಇಲ್ಲಿ ಈಗಲೂ ಕೂಡ. ನಾವು ನೋಡಿದ್ರಲ್ಲ, ಇದು ಕೆಂಪು ಕೋಟೆ ಟೂರ್ ಆಗಿತ್ತು. ಈಗ ನೆಕ್ಸ್ಟ್ ಲೊಕೇಶನಲ್ಲಿ ಸಿಗೋಣ.